ಇದು ನಮ್ಮ ಮಲ್ಲಿಕಾ ವೆಜ್ ಇದೆಯಲ್ಲ ರೆಸ್ಟೋರೆಂಟು, ನೀವು ಬರ್ ಅವಾಗ ಅವಾಗ ಬರ್ತೀರಿ ನಮ್ಮ ರೆಸ್ಟೋರೆಂಟಿಗೆ, ಹೇಳ್ತಾರೆ.
ಹ್ಞೂ
ಅಲ್ಲಿದು ಮಂಡಕ್ಕಿ, ತೋಯಿಸಿದ ಮಂಡಕ್ಕಿ ಮೆಣಸಿನಕಾಯಿ ಬೋಂಡ ಅಂತ ನಿಮ್ಗೆ ಇಷ್ಟ ಆಗ್ಬೋದಾ ಇಲ್ಲ ಗೊತ್ತಿಲ್ಲ.
ಹ್ಞೂ
ಅದು ಬಯಲುಸೀಮೆ ಕಡೆ ಜಾಸ್ತಿ, ಇಲ್ಲಿ ಕಡಿಮೆ. ಹೊನ್ನಾಳಿ ಶಿಕಾರಿಪುರ ಜಾಸ್ತಿ ಇದೆ.
ಇಲ್ಲ, ಭಾಳ ಭಾಳ ಚೆನ್ನಾಗಿದೆ.
ಹ್ಞೂ ಸಾಕ್ಷರತಾ ಆಂದೋಲನ ಹೇಳಿದ್ರಲ್ಲ.
ಸಾಕ್ಷರತಾ ಆಂದೋಲನ ತೊಂಬತ್ತೆರಡನೇ ಇಸ್ವಿಯಲ್ಲಿ ಸರ್ಕಾರ ಸಾಕ್ಷರತಾ ಆಂದೋಲನ ಅಂತ ತಗೊಂಡು ನಮಗೊಂದು ಅವಕಾಶ ಕೊಟ್ಟರು.
ಹ್ಞೂ
ಅದು ಅಧಿಕಾರಿಗಳೇ ಮಾಡೋದು.
ಹ್ಞೂ
ಅಧಿಕಾರಿಗಳು ಮಾಡೋದಾದರೂ ಕೂಡ ಆವಾಗಿನ ತಹಶೀಲ್ದಾರೊಬ್ಬರು ರಾಮಕೃಷ್ಣ ಅಂತಿದ್ದರು. ಅವರು ನನ್ನ ಅಧ್ಯಕ್ಷತೆಯಲ್ಲಿ ಈ ಸಾಕ್ಷರತಾ ಆಂದೋಲನ ಮಾಡಬೇಕು ಅಂತ ಒಂದು ಡಿಕ್ಲೇರು ಮಾಡಿದರು. ಆದ್ದರಿಂದ
ರಾಮಕೃಷ್ಣ ಮಯ್ಯ, ರಾಮಕೃಷ್ಣ ಮಯ್ಯ ಅಲ್ಲ?
ರಾಮಕೃಷ್ಣ ಅಂತ ಅದನ್ನು ನಾನು ಕೈಗೆ ಎತ್ಕೊಂಡು ಇದೊಂದು ನನ್ನ ಜವಾಬ್ದಾರಿ, ಈ ಎಲ್ಲ ಕೆಲಸ ಮಾಡೋದಕ್ಕಿಂತ ಇದೇ ಭಾಳ ಪವಿತ್ರವಾದ ಕೆಲಸ, ಇದರ ಮೂಲಕ ಜನಕ್ಕೆ ಎಚ್ಚರಿಕೆ ಕೊಡಬೇಕು ಅಂಥೇಳಿ ಪ್ರತಿ ಪಂಚಾಯತಿಯೂ ಕೂಡ ತಿರುಗಿ ಎಲ್ಲ ಅಧಿಕಾರಿಗಳನ್ನ ಕಾನ್ಫಿಡೆನ್ಸ್ ತಗೊಂಡು ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಒಂದೊಂದು ಪಂಚಾಯತಿನ ದತ್ತು ಕೊಟ್ಟು ನಾನು ಪ್ರತಿ ಪಂಚಾಯತಿನ ತಿರುಗಿ ಇದು ಮಾಡಿದೆ.
ಹ್ಞೂ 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 ಹ್ಞೂ
ಆವಾಗ D C
Jamadar Bharatlal Meena.
ಜಮದ ಇಲ್ಲ.
ವರ್ಣ, ಒಂದ್ ಸ್ವಲ್ಪ ಗ್ಯಾಸ್ ಹಾಕೊಡ.
Bharatlal Meena chief secretary ಇದ್ದರು.
ಹ್ಞೂ
ಆಮೇಲೆ Jamdar D C ಇದ್ದರು.
Jamdar.
ಹಾಂ
ಅವರು ನನಗೆ ಪುಷ್ ಮಾಡಿದರು.
ಹ್ಞೂ
ಆವಾಗ ಈ ಜನಕ್ಕೆ ನಾನು ಕೂಡ ಯಾರು ಅಕ್ಷರ, ಎಲ್ಲರೂ ಅಕ್ಷರ ಕಲಿಬೇಕು, ಯಾರು ಅಕ್ಷರ ಕಲಿಯೋದಿಲ್ಲೋ ಅವರಿಗೆ ಕೊಟ್ಟಿರೋ ಸೈಟನ್ನು ಕ್ಯಾನ್ಸಲ್ ಮಾಡ್ತೇವೆ, ನಿಮಗೆ ಮಂಜೂರಾಗಿರೋ ಮನೆಯನ್ನು ಕ್ಯಾನ್ಸಲ್ ಮಾಡ್ತೇವೆ ಅಂಥೇಳಿ ಸುಮ್ಮನೆ ಒಂದು ಡಿಕ್ ಇದು ಹೊಡೆದ್ಬಿಟ್ಟೆ.
ಹ್ಞೂ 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 ಹಾಂ
ಆಮೇಲೆ ಪ್ರತಿಯೊಬ್ಬರು ಅಕ್ಷರ ಕಲೀಲೇಬೇಕು, ಕಲೀದೆ ಹೋದರೆ ಆಗೋದಿಲ್ಲ ಅಂತ ಒಂದು ಚಂದ ಚಳುವಳಿ ಮಾಡಿದ್ವಿ. ಅದು ಎ ಜನಕ್ಕೆ ಎಚ್ಚರಾಗಿ ಅವ್ರ ಮಕ್ಕಳು ಮರಿನ ಮೊಮ್ಮ ಮೊಮ್ಮಕ್ಕಳನ್ನ ವಿದ್ಯಾವಂತರು ಮಾಡೋದಕ್ಕೆ ಅದು ಭಾಳ.
ಹ್ಞೂ ಅವಾಗ ಇನ್ನೊಂದು ಸೈನ್ ಹಾಕಕ್ಕೆ ಕೂಡ ಇರಲಿಲ್ಲ, ಬರೀ ಹೆಬ್ಬೆಟ್ಟು ಒತ್ತಿದ್ರು.
ಆಮೇಲೆ ಆಮೇಲೆ ಎಲ್ಲ ಆಫೀಸ್ನಲ್ಲೂ ಬೋರ್ಡ್ ಹಾಕಿದ್ದೆ, ಹೆಬ್ಬಟ್ಟಿನ ಅರ್ಜಿಗಳನ್ನು ಸ್ವೀಕರಿಸುವುದಿಲ್ಲ ಅಂತ.
ಹಾಂ ಹಾಂ ಹ್ಞೂ
ಹೆಬ್ ತಹಸೀಲ್ದಾರ್ ಆಫೀಸ್ದಾಗೆ ಪೊಲೀಸ್ ಸ್ಟೇಷನ್ನಾಗ ಎಲ್ಲ ಕಡೆ ಬೋರ್ಡ್ ಹಾಕಿಬಿಟ್ಟಿದ್ದೆ, ಹೆಪ್ಪಟ್ಟಿರೋ ಅರ್ಜಿಗಳನ್ನು ಸ್ವೀಕರಿಸಲಾಗುವುದಿಲ್ಲ ಅಂತ.
ಹಾಂ
ಅದು ಕೆಳಗಡೆ ಬಿ ಸ್ವಾಮಿರಾವ್. ಯಾರೂ ಅಬ್ಜೆಕ್ಷನ್ ಮಾಡಲಿಲ್ಲ, ಯಾರೂ ಕೇಳಲಿಲ್ಲ.
ಹಾಂ ಹಾಂ
ಅದು ದೊಡ್ಡ ಪರಿಣಾಮ ಆಯಿತು.
ಹಾಂ ಹೆಬ್ಬೆಟ್ಟಿಲ್ಲ ಈಗ ಅದು.
ಇವತ್ತು ಹೆಬ್ಬಟ್ಟೇ ಇಲ್ಲ.
ಹೌದು.
ಹೀಗೆ ಆಮೇಲೆ ಅಕ್ಷರ ಕಲೀಲೇಬೇಕು ಅಂತ ಹೇಳಿ
ಹ್ಞೂ
ಅವ್ರಿಗೆ ಇದು ಮಾಡಿದ್ವಿ. ಆ ಅಕ್ಷರ ಜಾತ್ರೆ ಅಂತ ಮಾಡಿದ್ವಿ, ಅಕ್ಷರ ಉತ್ಸವ ಅಂತ ಮಾಡಿದ್ವಿ. ಇವೆಲ್ಲ ಒಂಥರ ಹಬ್ಬದ ಥರ ಮಾಡಿ ಅದು ಅತ್ಯಂತ ಯಶಸ್ವಿ ಸಾಂಸ್ಕೃತಿಕ ಸಮ್ಮೇಳನವೇ ಆಗಿಬಿಡ್ತದೆ.
ಹ್ಞೂ ಹ್ಞೂ
ಅದೊಂದು ವಿಚಿತ್ರವಾಯಿತು. ಆಮೇಲೆ ಈ ಸಂಪೂರ್ಣ ಸಾಕ್ಷರತೆ ಆಂದೋಲನ ಡಿಕ್ಲೇರ್ ಮಾಡೋದಕ್ಕೆ ಭರತ್ಲಾಲ್ ಮೀನಾ ಬಂದಿದ್ದರು.
ಹ್ಞೂ ಹಾಂ
ಅವ್ರು ಡಿಕ್ಲೇರ್ ಮಾಡೋ ದಿವಸ ಒಂದು ದೊಡ್ಡ ಉತ್ಸವ ಆಯಿತು.
ಹಾಂ ಹಾಂ ಪ್ಲೇಟ್ ಇಲ್ಲ, ಪ್ಲೇಟ್ ಇಲ್ಲೇ ಇಟ್ಬಿಡಿ.
ಎಲ್ಲ ಗ್ರಾಮ ದೇವತೆಗಳ
ಹಾಂ
ಪಲ್ಲಕ್ಕಿಗಳು ಬಂದದ್ದು, ಆ ದೇವರುಗಳು ಬಂದಿದ್ದು,
ಹಾಂ ಹಾಂ ಓ, ಅದು ಬೇರೆ ಮಾಡಿದ್ರಾ? ಹಾಂ
ಆಮೇಲೆ ಎಲ್ಲ ಕಲಾ ತಂಡಗಳೆಲ್ಲ ಬಂದಿದ್ದು.
ಹಾಂ
ದೊಡ್ಡ ಜಾತ್ರೆ ಆಗ್ಬಿಡ್ತು.
ಅಂದರೆ ಆ ಆ ಹಳ್ಳಿ ಹಳ್ಳಿಯ ದೇವರುಗಳು ಪಲ್ಲಕ್ಕಿ ಮೇಲೆ ಬರಂಗೆ ಮಾಡಿದಿರಿ.
ಎಲ್ಲ ಎಲ್ಲ ಬಂದಿದ್ದು.
ಹ್ಞೂ
ಅದು ಬಹಳ ಚೆನ್ನಾಗೈತಿ. ಈಗಿನ ಹಾಗೆ ಈ ಮಾಧ್ಯಮ ಇರಲಿಲ್ಲ, ಮತ್ತು ಟಿ ವಿಗಳು ಇರಲಿಲ್ಲ.
ಇರಲಿಲ್ಲ.
ಈ ಇವತ್ತು ಪ್ರತಿಯೊಬ್ಬರು ಮೊಬೈಲ್ನಲ್ಲಿ ಕ ಕ ಮಾಡ್ತಾರೆ.
ಹೌದು.
ಅಂಥ ದೊಡ್ಡ ಸಮಾರಂಭ ಆಯಿತು. ಆ ಸಮಾರಂಭದಲ್ಲಿ ಭರತ್ಲಾಲ್ ಮೀನಾ ಅನ್ನೋನು, ನಿಮಗೂ ಗೊತ್ತು, ಭಾಳ ಒಳ್ಳೆಯ ಚೀಫ್ ಸೆಕ್ರೆಟ್ರಿ.
ಹಾಂ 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 ಗೊತ್ತು, ಹೌದು ಹೌದು.
ಅವನು
ಬಾಲಕಿ. ಹಾಂ
ಈ ಕಾರ್ಯಕ್ರಮ ನೋಡಿ ಕಣ್ಣಲ್ಲಿ ನೀರು ಹಾಕಿಬಿಟ್ಟಿದ್ದ.
ಹಾಂ ಅಲ್ಲ, ಅದು ಗ್ರ್ಯಾಂಡ್ ಸಕ್ಸಸ್ ಅಲ್ಲ.
ಸಂತ ಸಂತೋಷ.
ಅವರು ಶಾಸಕರು ಅದಕ್ಕೆ ಬೆಂಬಲ ಕೊಟ್ಟಿದ್ರಿಂದ ಮತ್ತು ಅದು ಇನ್ವಾಲ್ವ್ ಮಾಡಿದ್ರಿ ನೀವು.
ಹಾಂ,
ಜನರಿಗೆ ಮಾತ್ರ ಅಲ್ಲ, ದೇವರನ್ನೂ ಇನ್ವಾಲ್ವ್ ಮಾಡಿದಿರಿ.
ಹೌದು ಹೌದು ಹೌದು.
ಅದೊಂದು ವಿಶೇಷ.
ಅದಕ್ಕೆ.